ಸೊ ನಿಮ್ಗೆ ಒನ್ ಸೈಡ್ ಹೆಡೇಕ್ ಬಂದಿದೆ, ನಿಮ್ಮ ಒಂದು ಗಾಲ್ ಬ್ಲಾಡರ್ ಎನರ್ಜಿ ಹೈ ಆಗಿದೆ, ಕಡಿಮೆ ಮಾಡ್ಬೋದು. ಹೇಗ್ ಮಾಡೋದು? ಗಾಲ್ ಬ್ಲಾಡರ್ ಅಂದ್ರೆ ವಿಂಡ್ ಎನರ್ಜಿ, ಇದನ್ನ ಕಂಟ್ರೋಲ್ ಮಾಡೋರು ಯಾರು? Dryness, metal energy. So ಇಲ್ಲಿ ಎನರ್ಜಿ ಎಕ್ಸೆಸ್ ಆಗಿದೆ ಅಂದ್ರೆ ಅರ್ಥ ಏನು? ಇದು ವೀಕ್ ಆಗಿದೆ ಅಂತ. ಇದನ್ನ ಸ್ಟ್ರೆಂಥನ್ ಮಾಡಿ. ಸೊ ಮೆಟಲ್ ಎನರ್ಜಿನ ಕಂಟ್ರೋಲ್ ಮಾಡೋದು ಯಾರು? Lungs and large intestine. ನೋಡಿ, ಇದು ಲಂಗ್ ಮೆರಿಡಿಯನ್. ಯಾರಿಗೆ ಮೈಗ್ರೇನ್ ಹೆಡೇಕ್ ಆಗಿದೆ ಅಂತಂದ್ರೆ ನೋಡಿ, ಇಲ್ಲಿಂದ ಎರಡು ಬೆಟ್ ಕೆಳಗೆ, this is the point. ನೀವು ಗೂಗಲ್ ಅಲ್ಲಿ ನೋಡ್ಬೋದು. ಈ ಪಾಯಿಂಟ್ ನೇಮ್ ಬಂದ್ಬಿಟ್ಟು ಎಲ್ ಯು ಸೆವೆನ್. ಇದನ್ನ ನೀವು ಕ್ಲಾಕ್ ವೈಸ್ ಮಸಾಜ್ ಮಾಡಿ ಟ್ವೆಂಟಿ ಟೈಮ್ಸ್. ಈ ಸರಿ ಈ ಕಡೆನೂ ಮಾಡ್ಬೋದು, clockwise massage, clockwise massage for twenty times. ಇನ್ನೂ ಕರೆಕ್ಟ್ ಆಗಿ ನೋಡ್ಬೇಕು ಅಂದ್ರೆ ನಿಮ್ಮ ಒಂದು ತೋರು ಬೆರಳು ಎಲ್ಲಿ ಟಚ್ ಆಗುತ್ತೆ, that is the point. ಈ ಪಾಯಿಂಟ್ ನೇಮ್ ಬಂದ್ಬಿಟ್ಟು ಎಲ್ ಯು ಸೆವೆನ್. ಇದನ್ನ ಕ್ಲಾಕ್ ವೈಸ್ ಮಸಾಜ್ ಮಾಡ್ಬೇಕು. ನೀವು ಮಾಡಿ, ನೀವು ಕ್ಲಾಕ್ ವೈಸ್ ಮಸಾಜ್ ಮಾಡಿ ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆ ನಿಮ್ ತಲೆನೋವು ಕಡಿಮೆ ಆಗುತ್ತೆ. ಇಂಡಿಯಾದಲ್ಲಿ Accupressure ಹೇಳ್ಕೊಡೋರು ನೂರಾರು ಜನ ಟ್ರೈನರ್ಸ್ ಇದ್ದಾರೆ. ಇಂಡಿಯಾದಲ್ಲಿ Accupressure ನ ಟ್ರೈನ್ ಮಾಡೋ ನೂರಾರು ಜನ ಟ್ರೈನರ್ಸ್ ಇದ್ದಾರೆ. ಯಾಕೆ ಬಸವರಾಜ್ ಕ್ಲಾಸಸ್ ಸೇರ್ಬೇಕು, ಬಸವ ಅಕ್ಯೂ ಅಕಾಡೆಮಿನೇ ನೀವ್ ಯಾಕೆ ಸೇರ್ಬೇಕು ಅಂತ ನೀವು ಒಂದು ಕ್ವಶನ್ ಕೇಳ್ಬೋದು. ಅದಕ್ಕೆ ನನ್ನ ಉತ್ತರ, ಕೆಲವ್ರು ಏನೇನೋ ಪ್ರೆಷರ್ ಪಾಯಿಂಟ್ ಹೇಳ್ಬೋದು, ಬಟ್ ಅದು ಸಂಶೋಧನೆ ಆಗಿರ್ಬೇಕು, ರಿಸರ್ಚ್ ಆಗಿರ್ಬೇಕು. ನಾವೀಗ ಈ ಪಾಯಿಂಟ್ ಹೇಳೋದ್ಕಿಂತ ಮುಂಚೆ ಈ ಪಾಯಿಂಟ್ ನ ನೂರಾರು ಸಾವಿರಾರು ಪೇಷಂಟ್ಸ್ ಮೇಲೆ ಟ್ರಯಲ್ ಮಾಡಿರ್ತೀವಿ. ಈ ಪಾಯಿಂಟ್ ಒತ್ತಿದ ಮೇಲೆ ಏನಾಗುತ್ತೆ, ಒಂದ್ ದಿನಕ್ಕೆ ಏನಾಗುತ್ತೆ, ಮೂರ್ ದಿನಕ್ಕೆ ಏನಾಗುತ್ತೆ, ಏಳು ದಿನಕ್ಕೆ ಏನಾಗುತ್ತೆ, ಯಾರು ಮಾಡ್ಬೇಕು ಯಾರು ಮಾಡಬಾರ್ದು. ಇದನ್ ಮಾಡಿದಾಗ ಲಂಗ್ಸ್ ಕೋಲ್ಡ್ ಆಗುತ್ತೆ, ಗಾಲ್ ಬ್ಲಾಡರ್ ಕೋಲ್ಡ್ ಆಗುತ್ತೆ, ಸೊ that ತಲೆನೋವು ಹೋಗುತ್ತೆ. ಲಂಗ್ಸ್ ಅಲ್ಲಿ ಆಲ್ರೆಡಿ ಕೋಲ್ಡ್ ಇದ್ರೆ, ಕಫ ಇದ್ರೆ, ಹಸಿ ಕೆಮ್ಮಿದ್ರೆ ಮಾಡಬಾರ್ದು. ನಿಮ್ಮಲ್ಲಿ ಆಲ್ರೆಡಿ ಕಫ ಕೆಮ್ಮಿತ್ತು ಅಂದ್ರೆ ಈ ಪಾಯಿಂಟ್ ಮುಟ್ಲೇಬಾರ್ದು, ಮಾಡಿದ್ರೆ ಮತ್ತೆ ಜಾಸ್ತಿ ಆಗುತ್ತೆ. Got the idea? ಇಂಡಿಯಾದಲ್ಲಿ ಬಸವ ಅಕಾಡೆಮಿ ಮಾತ್ರ ಹೇಳೋದು ಒಂದು ಪಾಯಿಂಟ್ ನ ಯಾಕ್ ಮಾಡ್ಬೇಕು ಅಂತಾನೆ ಹೇಳುತ್ತೆ, ಯಾಕ್ ಮಾಡಬಾರ್ದು ಅಂತಾನೆ ಹೇಳುತ್ತೆ. ಅದು ಕರಾರುವಕ್ಕಾಗಿ. ಈ ಪ್ರಿಸಿಷನ್ ಎಷ್ಟಿರುತ್ತೆ ಗೊತ್ತಾ? ನಾವ್ ಹೇಳ್ಕೊಡೋದು ಪ್ರೆಷರ್ ಪಾಯಿಂಟ್ ಪ್ರಿಸಿಷನ್ ಹೆಂಗಿರುತ್ತೆ ಗೊತ್ತಾ? ಹತ್ತನೇ ಕ್ಲಾಸ್ ಫೇಲ್ ಆದವನ ಹತ್ರನು ಕ್ಯೂ ನಿಂತ್ಕೊಂಡಿರ್ತಾರೆ ಜನ. ನಮ್ಮ ಟಿ ಎಂ ಕೋರ್ಸ್ ಯಾರೆಲ್ಲ ಮಾಡಿರ್ತಾರೆ, ಅವ್ನ್ ಹತ್ತನೇ ಕ್ಲಾಸ್ ಫೇಲ್ ಆಗಿರ್ಲಿ, ಅವ್ನ್ ಮನೆ ಮುಂದೆ ಜನ ನಿಂತಿರ್ತಾರೆ. ಯಾಕಾಗಿ ಗೊತ್ತಾ? ಅವ್ನ್ S S L C fail ಆಗಿದ್ದಾನೆ ಅಂತಲ್ಲ, ಅವ್ನ್ ರಿಸಲ್ಟ್ ಕೊಡ್ತಾನೆ ಅಂತ.